Shivamogga, Agumbe, Kollur, Udupi, Karkala, ಆಮೇಲೆ ಚಿಕ್ಕಮಗಳೂರು, ಶೃಂಗೇರಿ, ಮೂಡಿಗೆರೆ, ಕೊಪ್ಪ ತಾಲೂಕು, ಮತ್ತೆ ಮಂಗಳೂರು ಕೆಲವು ಭಾಗಗಳು, ಮತ್ತೆ ಉತ್ತರ ಕನ್ನಡದ ಕಾರವಾರ ಜಿಲ್ಲೆಯ ಹೊನ್ನಾವರ ಈ ಭಾಗದಲ್ಲಿ Karnataka ದಲ್ಲಿ ಚಳವಳಿ ಇತ್ತು ಅಂತ. ಮತ್ತೆ ಅದಕ್ಕೂ ಮೊದಲು Karnataka ದಲ್ಲಿ ರಾಯಚೂರಿನಲ್ಲಿ ರೈತ ಕೂಲಿ ಸಂಘಟನೆ ಏನಿತ್ತು ಅದು ನಂತರ ಆ ತರದ ಸಂಘಟನೆಗಳೆಲ್ಲ ನಕ್ಸಲರು ಅಂತೇಳಿ ಸರ್ಕಾರ ಬಿಂಬಿಸಿತ್ತು. ಆಂಧ್ರಕ್ಕೆ ಹೊಂದಿಕೊಂಡಂತಹ Karnataka ದ ಭಾಗಗಳೆಲ್ಲ ಭಾಗಗಳಲ್ಲೂ ಕೂಡ ನಕ್ಸಲ್ ಚಳವಳಿ ಇತ್ತು ಅಂತಕ್ಕಂಥದ್ದು ಸರ್ಕಾರದ ಮಾಹಿತಿಗಳ ಪ್ರಕಾರ.
ನಕ್ಸಲ್ ಅಲ್ದೇನೆ ಎನ್ಕೌಂಟರ್ ಆದವ್ರದ್ದು ಯಾರ್ದಾದ್ರು ಹಿಸ್ಟ್ರಿ ಇದೆಯಾ ಸರ್?
ಇಲ್ಲ ಅಂದ್ರೆ ಈಗ ನಕ್ಸಲ್ ಅಲ್ದೇನೋ ಅಥವಾ ನಕ್ಸಲರು ಅಂತಕ್ಕಂಥದ್ದನ್ನ ಅವರೇ ಹೇಳ್ಬೇಕು ನಕ್ಸಲ್ ಚಳುವಳಿ, ನಾನು ಹೇಳೋದಕ್ಕೆ ಬರಲ್ಲ. ಈಗ ಎನ್ಕೌಂಟರ್ ಆಗಿರ್ತಕ್ಕಂಥವ್ರು ಹಾಜೇಮ್ಮ, ಪಾರ್ವತಿ, ಆ ಮತ್ತೆ ಯಾರು ಸಾಕೇತ್ ರಾಜನ್ನು, ಈ ತರದ ಸುಮಾರು ಜನ, ನಾ ಐದರಿಂದ ಆರು ಜನ Karnataka ದಲ್ಲಿ ಇದ್ದಾರೆ. ಅದರಲ್ಲಿ ಹಿಂದೆ ಪ್ರಜಾಸತ್ತಾತ್ಮಕ ಚಳುವಳಿಗಳಲ್ಲಿ ಇದ್ದವರು, ಆ ನಂತರ ನಮ್ಮಗಳಿಗೆ ಕಣ್ಣಿಗೆ ಕಾಣದೇನೆ ಮರೆಯಾಗಿದ್ರು. ಆನಂತರ ಅವ್ರು ಎನ್ಕೌಂಟರ್ ಆದ್ಮೇಲೆ ಅವರು ನಕ್ಸಲರು ಅಂತಕ್ಕಂಥದ್ದು ಬಂತು. ಅದ್ರಲ್ಲಿ ಅದ್ರಲ್ಲಿ ಅವ್ರು ನಕ್ಸಲರು ಆಗಿದ್ರು, ನಕ್ಸಲ್ ಚಳುವಳಿ ಅಂತಕ್ಕಂಥದ್ದು ಅಥವಾ ಯಾವ ಸಿದ್ಧಾಂತದಲ್ಲಿ ಇದ್ರು ಅಂತಕ್ಕಂಥದ್ದನ್ನ ಅವರ ಸಹಪಾಠಿಗಳಿದ್ದವರು ಇವ್ರು ಹೇಳ್ಬೇಕು, ನಾವು ಹೇಳಕ್ ಬರಲ್ಲ ಅದು. ಮತ್ತೆ ನಮಗೆ ಗೊತ್ತೂ ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ.
ಸಂಕೇತ್ ರಾಜ್ ಅವರ ಹಿನ್ನೆಲೆ ಏನು ಸರ್? ಅವ್ರೇನಾಗಿ
ಸಾಕೇತ್ ರಾಜನ್ನು ಮೂಲತಃ ಮೈಸೂರಿನವರು. ಅವರು ಒಬ್ಬ ಇಂಜಿನಿಯರಿಂಗ್ ಅಂತ ಕಾಣುತ್ತೆ, ಒಬ್ಬ ವಿದ್ಯಾವಂತ ಇದು. ಅವರು ಮೈಸೂರಿನ ನಿವಾಸಿಯವರು. ಮತ್ತೆ ಆರ್ಥಿಕವಾಗಿ ಆ ಕುಟುಂಬ ಅತ್ಯಂತ ಸಬಲರಾಗಿರ್ತಕ್ಕಂಥವ್ರು. ಅವರು ಎಂಬತ್ತ ಮೂರರಲ್ಲೂ ಎಂಬತ್ನಾಲ್ಕರಿಂದನೂ ಚಳುವಳಿಗಳಿಗೆ ಅವರು ಒಬ್ಬ ಸಾಮಾಜಿಕ ಚಳುವಳಿಗಳಿಗೆ ಬರ್ತಾರೆ. ಆ ಸಮಯದಲ್ಲಿನೇ ಅವರ ಕುಟುಂಬದ ಆಸ್ತಿಯ ಮೌಲ್ಯ ಎರಡರಿಂದ ಮೂರು ಕೋಟಿಯಷ್ಟು ಆಸ್ತಿಯ ಮೌಲ್ಯ ಇತ್ತು ಅಂತ. ಅಂದ್ರೆ ಆರ್ಥಿಕವಾಗಿ ಸದೃಢವಾಗಿದ್ದು, ಒಳ್ಳೆ ವಿದ್ಯಾವಂತನಾಗಿದ್ದು, ಇದ್ದು ಕೂಡ ಸಮಾಜದಲ್ಲಿ ಬೇರೆ ರೀತಿಯಲ್ಲಿ ವೈಭವಯುತ ಜೀವನವನ್ನು ನಡೆಸ್ಬೋದಿತ್ತು. ಆದರೆ ಸಮಾಜಕ್ಕಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು, ಈ ಸಮಾಜಕ್ಕೆ ನನ್ನಿಂದ ಏನಾದರೂ ಕೊಡುಗೆ ಕೊಡಬೇಕು, ಈ ಸಮಾಜದ ಕೆಳವರ್ಗದ ಜನರ ತುಳಿತಕ್ಕೊಳಗಾದವರಿಗೆ ಧ್ವನಿ ಆಗಬೇಕು ಅಂತೇಳಿ ಚಳವಳಿಗೆ ಬಂದಂಥ ಸಾಕೇತ್ ರಾಜನ್ ಕೂಡ ಎರಡು ಸಾವಿರದ ಏನು ತೊಂಬತ್ತ ಏಳು ತೊಂಬತ್ತೆಂಟರ ನಂತರ ಅವರು ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸ್ಕೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ನಕ್ಸಲರು, ನಕ್ಸಲ್ ಚಳುವಳಿಯಲ್ಲಿದ್ದಾರೆ ಅಂತಕ್ಕಂಥ ಇದು ಬಂತು. ಆ ನಂತರ ಅವರು ಎರಡು ಸಾವಿರದ ಐದರಲ್ಲೋ ನಾಲ್ಕರಲ್ಲೋ ಐದರಲ್ಲೋ ಎನ್ಕೌಂಟರ್ ಆಗಿರ್ತಕ್ಕಂಥ ಮಾಹಿತಿ ಇದೆ.
ಅವರು ಫ್ಯಾಮಿಲಿ ಎಲ್ಲ ಹೇಗಿತ್ತು ಸರ್?
ಅವರು ಅನ್ಮ್ಯಾರಿಡು, ತಂದೆ ತಾಯಿ ಏನು ಮೈಸೂರಿನಲ್ಲಿ ಇದ್ರು ಅನ್ನೋದು ಗೊತ್ತಿತ್ತು ನನಗೆ. ಈಗ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ, ಈಗ ಅಲ್ಲಿ ಇದ್ದಾರೋ ಇಲ್ಲೋ ಗೊತ್ತಿಲ್ಲ.
ಹಾಂ ಸರ್, ಇದು ನಕ್ಸಲೈಟ್ಸ್ಗಳ ಜೀವನ ಯಾವ ಥರ ಇರ್ತಾ ಇತ್ತು ಸರ್? ಅವರು ಯಾವ ಥರ ಜೀವನ ಮಾಡ್ತಾರೆ ನಿಮ್ಮ ಮಾಹಿತಿ ಪ್ರಕಾರ?
ಹ್ಮ್ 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 ಅಂದ್ರೆ ನನ್ನ ಮಾಹಿತಿಯ ಪ್ರಕಾರ ನಾನು ಕೇಸನ್ನ ನೋಡಿದಾಗ ಅವರಂದ್ರೆ ಯಾರು ಕೂಡ ನಾವು ಅವರ ವಕೀಲರಾಗಿ ಕೇಸುಗಳನ್ನು ನಡೆಸಿದ್ರು ಕೂಡ ಕೆಲವು ವಿಷಯಗಳನ್ನು ಅವರು ಡಿಸ್ಕ್ಲೋಸ್ ಮಾಡಲ್ಲ. ಅವರು ಹೇಗಿದ್ವಿ, ಹೇಗೆ ಚಳುವಳಿಯನ್ನು ಮಾಡಿದ್ವಿ, ಹೇಗಿದ್ವಿ ಅಂತಕ್ಕಂಥದ್ದನ್ನು ಯಾರ ಬಳಿಯೂ ಅವ್ರು ಹೇಳ್ಕೊಂಡಿಲ್ಲ. ಅವರು ಅವರು ನಿಜವಾಗ್ಲೂ ಕಾಡಿನಲ್ಲೇ ಇದ್ರು. ಪೊಲೀಸರು ಹೇಳ್ದಾಗೆ ಅಲ್ಲಿ ಡೇರೆಗಳನ್ನು ಹಾಕ್ತಿದ್ರು. ಆ ಪಶ್ಚಿಮ ಘಟ್ಟದ ಕಾಡುಗಳ ಮಧ್ಯದಲ್ಲಿ ಅವರ ಡೇರೆಗಳಿದ್ವು. ಅಲ್ಲಲ್ಲಿ ಅವರ ಅಡುಗೆಗಳನ್ನು ಮಾಡ್ತಿದ್ರು, ಅಲ್ಲಲ್ಲಿ ಅವರು ಒಲೆಗಳನ್ನು ಹೊತ್ತಿರ್ತಕ್ಕಂಥದ್ದಿದೆ. ಈ ಥರದ ಏನು ಮಾಹಿತಿಗಳಿತ್ತು ಆ ಬಗ್ಗೆ ನಮಗೆ ಅವ್ರು ಯಾರೂ ಕೂಡ ನೇರವಾಗಿ ಯಾವುದನ್ನು ಕೂಡ ಅವ್ರು ಹೇಳಿಲ್ಲ. ಆದರೆ ನಮ್ಮ ಕಲ್ಪನೆ ಮತ್ತು ಕೇಸಿನ ಪ್ರಕಾರ, ಅಂದರೆ ಪೊಲೀಸರು ಏನು ಕಥೆಯನ್ನು ಹೆಣೆದಿದ್ರು ಚಾರ್ಜ್ ಶೀಟ್ನಲ್ಲಿ, ಅದರ ಪ್ರಕಾರ ಅವರು ಕಾಡು ಭಾಗದ ಆದಿವಾಸಿಗಳ ಜನ ಮನೆಗಳಲ್ಲಿ ಅಥವಾ ಕಾಡಿನಲ್ಲಿ ಅಲ್ಲಲ್ಲಿ ಟೆಂಟ್ಗಳನ್ನು ಹಾಕಿ ವಾಸವಾಗಿದ್ರು. ಅಲ್ಲಿಯೇ ಊಟಗಳನ್ನು ಅಲ್ಲಿ ಅಡುಗೆಗಳನ್ನು ಮಾಡಿ ಅಲ್ಲಿಯೇ ಜನರಿಂದ ಯಾರ ಪರವಾಗಿ ಜನರಿಂದ ಹೋರಾಟ ಪರವಾಗಿ ಹೋರಾಟ ಮಾಡ್ತಿದ್ರು ಆ ಜನರಿಂದನೇ ಆಹಾರ ಸಾಮಗ್ರಿಗಳು ಇವುಗಳನ್ನು ತೆಗೆದುಕೊಳ್ತಿದ್ರು ಅಂತಕ್ಕಂಥದ್ದನ್ನ ಕೇಸಿನ ಚಾರ್ಜ್ ಶೀಟ್ಗಳು ಇದ್ರ ಮೂಲಕ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳು ಇಷ್ಟು ಮಾತ್ರ.
ಸರ್, ಅವರು ನಕ್ಸಲೈಟ್ಸ್ ಜನಗಳಿಗೆ ಯಾವ್ದಾದ್ರು ಇನ್ಸಿಡೆನ್ಸ್ ಅಪಾಯ ಮಾಡಿರೋದು ಯಾವ್ದಾದ್ರು ಒಂದು ಒಂದೆರಡು ಇನ್ಸಿಡೆಂಟ್?
ಆ ಥರದ್ದು ಯಾವ ಇನ್ಸಿಡೆಂಟ್ಗಳು ಇಲ್ಲ. ಅದರಿಂದ ಜನರಿಗೆ ಅಂದರೆ ಅವರ ಚಳುವಳಿಯಿಂದ ಸಾಮಾನ್ಯ ಬೇರೆ ಜನರಿಗೆ ತೊಂದರೆ ಆಗಿದೆ ಆ ಏರಿಯಾಗಳಲ್ಲಿ. ಅಂದರೆ ನಕ್ಸಲರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂಥವ್ರ ಮೇಲೆ ಕೇಸುಗಳನ್ನು ಹಾಕಿದ್ದಾರೆ. ಮತ್ತು ಅಲ್ಲಿ ಪದೇ ಪದೇ ಪೊಲೀಸರು ಮತ್ತು ಇವರು ಆ್ಯಂಟಿ ನಕ್ಸಲ್ ಸ್ಕ್ವಾಡ್ಗಳು ಅಥವಾ ಇನ್ನೊಂದು ಇಲಾಖೆ, ಗುಪ್ತಚರ ಇಲಾಖೆ ಹೋಗಿ ಕೆಲವರಿಗೆ ಮಾನಸಿಕವಾಗಿ ಕಿರುಕುಳ ಆಗಿರ್ತಕ್ಕಂಥ ಆಗಿರ್ಬೋದು. ನಕ್ಸಲರಿಂದ ನೇರವಾಗಿ ಬಡವರಿಗೆ, ಸಾಮಾನ್ಯ ಜನರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಅನ್ನೋದಿಲ್ಲ. ಒಂದೆರಡು ಮೂರು ಪ್ರಕರಣ, ಉಡುಪಿಯ ಒಂದೆರಡು ಪ್ರಕರಣಗಳಲ್ಲಿ ಒಂದೆರಡು ಕೊಲೆಗಳಾಯಿತು. ಇದೆಲ್ಲ ಆದಾಗ ನಕ್ಸಲರೇ ಕೊಲೆಗಳನ್ನು ಮಾಡಿದ್ರು ಅನ್ನೋದಿತ್ತು. ಆ ಪ್ರಕರಣಗಳಲ್ಲೂ ಕೂಡ ಅಲ್ಲಿ ಖುಲಾಸೆ ಆಗಿದೆ, ಕೇಸಿಂದ ಬಿಡುಗಡೆ ಆಗಿದ್ದಾರೆ ಯಾರ ಮೇಲೆ ಆರೋಪಗಳಿದ್ದು. ಹಾಗಾಗಿ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ನಾವು
ಸರ್, ಇವರ ಮೂಲ ಉದ್ದೇಶ ಏನಿರ್ತಾ ಇತ್ತು ಸರ್?
ಹ್ಮ್ ಅಲ್ಲ, ಮೂಲತಃ ಅದನ್ನ ಮೊದಲಿಗೆ ಹೇಳುತ್ತೆ ನನಗೆ.
ಮೂಲ ಉದ್ದೇಶ.
ಚಳುವಳಿಗಳು ಅಂದ್ರೆ ಈಗ ಎಡಪಂಥೀಯ ಚಳುವಳಿ ನಕ್ಸಲ್ ಇದು ಅಂದ್ರೆ ನಾವು ಪುಸ್ತಕಗಳಲ್ಲಿ ಓದಿರೋ ಪ್ರಕಾರ ಅವರು ಅವ್ರದ್ದು ಇಷ್ಟನೇ, ಸಮ ಸಮಾಜದ ಇದು ಆಸ್ತಿ ಮತ್ತೆ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗ್ಬೇಕು, ಶ್ರೀಮಂತ ಬಡವ ಅಂತಕ್ಕಂಥ ತಾರತಮ್ಯ ಇರಬಾರ್ದು. ಇಲ್ಲಿ ಇವನು ಅವರ ಕೆಲಸ ಮಾಡ್ತಕ್ಕಂಥವ್ನು ಕೂಲಿ ಮಾಡೋದು, ಅವನು ಮಾಲೀಕನಾದವನು ಐನೂರು ಎಕರೆ ಆರ್ನೂರು ಎಕರೆ ಈ ಥರದ ಜಮೀನನ್ನು ಹೊಂದಿರತಕ್ಕಂಥದ್ದು, ಕೋಟ್ಯಾಧೀಶರನ್ನಾಗಿ ಜೀತಕ್ಕೆ ಬಳಸ್ತಕ್ಕಂಥದ್ದು ಜನರನ್ನ, ಬಡವರನ್ನ, ಆ ಥರದ ಕಲ್ಪನೆ, ಆ ಥರದ ಶೋಷಣೆ ವಿರುದ್ಧ ಚಳುವಳಿ ಇದೆ ಅಂತಕ್ಕಂಥದ್ದು ನಕ್ಸಲ್ ಚಳುವಳಿ ಅಂತಕ್ಕಂಥದ್ದು ನಾವು ಪುಸ್ತಕಗಳು ಇದರಲ್ಲಿ ಓದಿ ತಿಳಿದಿರ್ತಕ್ಕಂತಹ ವಿಷಯಗಳು.
ಸರಿ, ನಕ್ಸಲೈಟ್ಸ್ಗೆ ರಾಜಕೀಯದವರು ಸಪೋರ್ಟ್ ಇತ್ತು ಅಂತಾರೆ, ನಿಜನಾ ಸರ್?
ಅದು ನನಗೆ ಗೊತ್ತಿಲ್ಲ ಯಾವ, ಯಾಕೆಂದ್ರೆ ಎಲ್ಲ ಸರ್ಕಾರಗಳಿದ್ದಾಗಲೂ ನಕ್ಸಲ್ ಚಳುವಳಿಯ ಇದು ನಡಿಬಾರ್ದು ಅಂತಕ್ಕಂಥ ದೃಷ್ಟಿಕೋನ ಇತ್ತು. ಮತ್ತು ಹಿಂದಿನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಮಹತ್ತರವಾದಂಥ ಒಂದು ಏನು ಅದು ಸರ್ಕಾರದ ಸುಧಾರಣಾತ್ಮಕ ಕ್ರಮ ಅಂದರೆ ನಕ್ಸಲ್ ಸರೆಂಡರ್ ಅನ್ನು ಮಾಡಿರ್ತಕ್ಕಂಥದ್ದು. ಈ ಸರೆಂಡರ್ ಮೂಲಕ ಒಂದಿಷ್ಟು ಸಮಾಜದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಇದೆ, ಪ್ರಜಾಸತ್ತಾತ್ಮಕವಾಗಿ ಬರಲಿ, ಎಲ್ಲರೂ ಮುಖ್ಯವಾಹಿನಿಗೆ ಬರಲಿ ಅಂತಕ್ಕಂಥ ಸರ್ಕಾರದ ಧೋರಣೆಯನ್ನು ತೆಗೆದುಕೊಂಡಿದ್ರು.
ಕೊನೆಯದಾಗಿ ಏನು ಹೇಳಕ್ಕೆ ಸರ್?
ಕೊನೆಯದಾಗಿ ಅಂದರೆ ಒಂದು, ಯಾವುದೇ ಚಳುವಳಿಗಳಿರ್ಬೋದು, ಯಾವುದೇ ನಮ್ಮ ಆಶಯಗಳಿರ್ಬೋದು, ಸಮ ಸಮಾಜದ ಕಲ್ಪನೆಗಳಿರ್ಬೋದು, ಅದು ಯಾವುದೇ ಇದ್ರೂ ಕೂಡ ಗಾಂಧಿ ಮಾರ್ಗದಲ್ಲಿ, ಅಹಿಂಸಾ ಮಾರ್ಗದಲ್ಲಿ, ಪ್ರಜಾಪ್ರಭುತ್ವದ ಅಡಿಯಲ್ಲಿ ಏನು ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆ ಇದರ ಅಡಿಯಲ್ಲಿ ಸಾಕಷ್ಟು ನಮಗೆ ಹಕ್ಕುಗಳಿದೆ. ಇದರ ಮೂಲಕವೇ ನಾವು ಚಳುವಳಿಗಳನ್ನು ಮಾಡಬೇಕು. ಆ ಚಳುವಳಿಗಳಿಗೆ ಸರ್ಕಾರ ಬಗ್ಗದೇ ಇರುವಾಗ ನ್ಯಾಯಾಲಯಗಳ ಮೂಲಕವೂ ರಿಟ್ಗಳನ್ನು ಹಾಕೋದ್ರ ಮೂಲಕವೋ ಅಥವಾ ಜನಾಭಿಪ್ರಾಯವನ್ನು ಮೂಡಿಸೋದ್ರ ಮೂಲಕವೋ, ಅಥವಾ ಅದು ಆಗಿಲ್ಲ ಅಂದರೆ ನಾವು ಜನರನ್ನು ಸಂಘಟಿಸಿ ಜನಾಭಿಪ್ರಾಯವನ್ನು ಮೂಡಿಸಿ ಶಾಸನ ಸಭೆಗಳಿಗೆ ಹೋಗ್ತಕ್ಕಂಥ ಈ ಥರದ ಚಳುವಳಿಗಳನ್ನು ಮಾಡಬೇಕೇ ಹೊರತು ಪ್ರಜಾಸತ್ತಾತ್ಮಕವಾದಂತಹ ರಾಜಕೀಯ ಪ್ರಜ್ಞೆಯನ್ನು ಜನರಲ್ಲಿ ಮೂಡಿಸಿ ಪ್ರಜಾಸತ್ತಾತ್ಮಕ ಚಳುವಳಿಯನ್ನು ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕೂಡ ಬಂದೂಕಿನ ಚಳುವಳಿಗಳಾಗಲಿ, ಬಂದೂಕಿನ ಮೂಲಕ ಸಮಾಜವನ್ನು ಬದಲಾಯಿಸ್ತೀವಿ ಅಂತಕ್ಕಂಥದ್ದಾಗಲಿ, ಅಥವಾ ಜನರಲ್ಲಿ ನಮಗೆ ಬಂದೂಕಿನ ಚಳುವಳಿ ಒಂದೇ ದಾರಿ, ಬೇರೆ ಇದಕ್ಕೆ ಸಮಾಜ ಬದಲಾಗಲ್ಲ ಅಂತಕ್ಕಂಥ ಪರಿಕಲ್ಪನೆಯನ್ನು ನೀಡಬಾರ್ದು ಅಂತಕ್ಕಂಥದ್ದು ನಮ್ಮ ಕೋರಿಕೆ. ಮತ್ತು ಆ ರೀತಿಯ ಚಳುವಳಿಗಳಿಗೆ ಭವಿಷ್ಯವೂ ಇಲ್ಲ, ಶಾಶ್ವತವಾದಂಥ ಪರಿಹಾರವನ್ನು ಕಂಡುಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ ಅಂತಕ್ಕಂಥದ್ದು ನನ್ನ ಮಾತು.
ಸರ್, ನಿಮ್ಮ ಮಾಹಿತಿ ಪ್ರಕಾರ ನಕ್ಸಲೈಟ್ಸ್ ಇವಾಗೂ ಇದ್ದಾರಾ, ಇಲ್ಲ ಕಮ್ಮಿ ಆಗಿದೆಯಾ, ಇಲ್ಲ ಸಂಪೂರ್ಣ ಇಲ್ವಾ ಸರ್?
ನನಗೆ ಅಂದರೆ ನನಗೆ ನಮ್ಮ ಮಾಹಿತಿ ಅಂದರೆ ನಮಗೆ Police ಮತ್ತು ಪತ್ರಿಕೆ ಮತ್ತು ಟಿ ವಿಗಳ ಮಾಹಿತಿ ಪ್ರಕಾರ Karnataka ದಲ್ಲಿ ಈಗಿನ ಇದರಲ್ಲಿ ಏನು ಕೃಷ್ಣಮೂರ್ತಿ ಅಂತಕ್ಕಂಥವ್ರು ಅರೆಸ್ಟ್ ಆದರು. ಆ ನಂತರದಲ್ಲಿ ತಮಿಳುನಾಡಲ್ಲಿ ಒಬ್ಬರು ಅರೆಸ್ಟ್ ಆದರು. ಆ ನಂತರದಲ್ಲಿ ಯಾವುದೇ ರೀತಿಯ ನಕ್ಸಲ್ ಪ್ರಕರಣಗಳ ಸುದ್ದಿ ಆಗಲಿ, ಇಲ್ಲಿ ಓಡಾಟ ಮಾಡಿದ್ರು ಅಂತಕ್ಕಂಥದ್ದಾಗ್ಲಿ ಯಾವುದೇ ಮಾಹಿತಿಗಳು ಇಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಸರ್ಕಾರ, ಗುಪ್ತಚರ ಇಲಾಖೆ ಮತ್ತೆ ಪೊಲೀಸರು ಸ್ಪಷ್ಟಪಡಿಸ್ಬೇಕು. ನಮಗೆ ಯಾವುದೇ ಮಾಹಿತಿಗಳು ಇಲ್ಲಿವರೆಗೂ ಕೂಡ ಪತ್ರಿಕೆ ಅಥವಾ ಸಾರ್ವಜನಿಕವಾಗಿ ಸಾಮಾಜಿಕ ಜಾಲತಾಣ ಎಲ್ಲೂ ಕೂಡ ನಾವು ನೋಡಿಲ್ಲ.
ಸರ್, ನಕ್ಸಲ್ ಚಟುವಟಿಕೆ ಯಾವ್ಯಾವ ಭಾಗದಲ್ಲಿ ಇರ್ತಾ ಇತ್ತು ಸರ್?
ಇಲ್ಲಿ ಸರ್ಕಾರ ಐಡೆಂಟಿಫೈ ಮಾಡಿದ ಹಾಗೆ ಶಿವಮೊಗ್ಗ ಜಿಲ್ಲೆಯ ಆಗುಂಬೆ, ಅಂದರೆ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ, ಹೊಸನಗರದ ಬಾರ್ಡರ್ ಅಂದರೆ ಕೊಲ್ಲೂರು ಭಾಗಗಳು, ಉಡುಪಿ ಅಂದರೆ ದಕ್ಷಿಣ ಕನ್ನಡದ ಉಡುಪಿ, ಕಾರ್ಕಳ, ಆಮೇಲೆ ಚಿಕ್ಕಮಗಳೂರಿನ ಶೃಂಗೇರಿ, ಮೂಡಿಗೆರೆ ಈ ಭಾಗದಲ್ಲಿ, ಕೊಪ್ಪ ತಾಲೂಕು, ಮೆಣಸಿನಹಾಡಿ ಥರದಿತ್ತು. ಮತ್ತು ಮಂಗಳೂರು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಭಾಗಗಳು, ಮತ್ತು ಉತ್ತರ ಕನ್ನಡದ ಕಾರವಾರ, ಕಾರವಾರ ಜಿಲ್ಲೆಯ ಹೊನ್ನಾವರ ಈ ಭಾಗದಲ್ಲಿ Karnataka ದಲ್ಲಿ ಚಳವಳಿ ಇತ್ತು ಅಂತ. ಮತ್ತು ಅದಕ್ಕೂ ಮೊದಲು Karnataka ದಲ್ಲಿ ರಾಯಚೂರಿನಲ್ಲಿ ರೈತ ಕೂಲಿ ಸಂಘಟನೆ ಏನಿತ್ತು ಅದು ನಂತರ ಆ ಥರದ ಸಂಘಟನೆಗಳೆಲ್ಲ ನಕ್ಸಲರು ಅಂತೇಳಿ ಸರ್ಕಾರ ಬಿಂಬಿಸಿತ್ತು. ಅಂದರೆ ಆಂಧ್ರಕ್ಕೆ ಹೊಂದಿಕೊಂಡಂತಹ Karnataka ದ ಭಾಗಗಳೆಲ್ಲ ಭಾಗಗಳಲ್ಲೂ ಕೂಡ ನಕ್ಸಲ್ ಚಳವಳಿ ಇತ್ತು ಅಂತಕ್ಕಂಥದ್ದು ಸರ್ಕಾರದ ಮಾಹಿತಿಗಳ ಪ್ರಕಾರ. ಮತ್ತೆ ನಾನು ನಡೆಸಿರ್ತಕ್ಕಂಥ ಕೆಲವು ಹಲವು ಪ್ರಕರಣಗಳಲ್ಲಿ ಆ ಸ್ಥಳಗಳು ಇರ್ತಕ್ಕಂಥದ್ದು ಮತ್ತೆ ಮಾಜೂರುಗಳು ಇದ್ರ ಪ್ರಕಾರ ಮಾಹಿತಿ ಇದೆ. ಹ್ಮ್ ಹ್ಮ್ ಗದ್ದರು ಅವರೇ ಹೇಳ್ಕೊಂಡ ಹಾಗೆ ತಾನು ನಕ್ಸಲ್ ಸಂಘಟನೆಯಲ್ಲಿ ಇರ್ತಕ್ಕಂಥದ್ದು, ಆ ನಂತರ ಅವರಿಗೆ ಒಮ್ಮೆ ಶೂಟೌಟ್ ಆಗಿರ್ತಕ್ಕಂಥದ್ದು, ಆ ನಂತರದಲ್ಲಿ ಅವರು ಸಾರ್ವಜನಿಕವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು.
ಗದ್ದರ್ ಅಂತಾರಲ್ಲ ಸರ್, ಅವರು ಇನ್ವಾಲ್ವ್ ಆಗಿದ್ರು ಅಂತ.
ಆಮೇಲೆ ಪ್ರಜಾಸತ್ತಾತ್ಮಕವಾದಂಥ ಚಳುವಳಿಗಳಲ್ಲೂ ಕೂಡ ಗದ್ದರ್ ಭಾಗವಹಿಸಿದ್ರು. Karnataka ಕ್ಕೆ ಹಲವು ಬಾರಿ ಬಂದಿದ್ರು. ಈಗ ನಾವುಗಳು ಬಾಬಾ ಬುಡನ್ಗಿರಿಯಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಉಳಿಬೇಕು, ಅಲ್ಲಿ ದತ್ತ ಮತ್ತೆ ಬಾಬಾ ಇದು ಎರಡೂ ಕೂಡ ಏನಿದೆ ದರ್ಗಾ, ಇದು ಎರಡೂ ಸಂಸ್ಕೃತಿ ಉಳಿಬೇಕು, ಈ ನಾಡಿನ ಸೌಹಾರ್ದ ಸಂಸ್ಕೃತಿ ಉಳಿಬೇಕು ಅಂತ ಚಳುವಳಿಯನ್ನು ಮಾಡಿದಾಗ, ಹೋರಾಟವನ್ನು ಮಾಡಿದಾಗ ಗದ್ದರಲ್ಲಿಗೆ ಬಂದಿದ್ರು. ಹಿಂದೆ ಒಮ್ಮೆ ಶಿವಮೊಗ್ಗಕ್ಕೂ ಕೂಡ ಗದ್ದರರು ಇಲ್ಲಿ ಪ್ರಜಾಸತ್ತಾತ್ಮಕ ಹೋರಾಟದ ಚಳುವಳಿಗಳಲ್ಲಿ ಭಾಗವಹಿಸಿದ್ರು.